ವಿಧಾನಸೌಧದ ಮುಂಭಾಗದಲ್ಲಿ, ಅಂದರೆ ಕಿತ್ತೂರು ಚೆನ್ನಮ್ಮ ಪುತ್ಥಳಿಯ ಬಲೆ ಮುಂಭಾಗದಲ್ಲಿ ನಾವು ಇವತ್ತಿನ ದಿನ ಇದ್ದೇವೆ. ಇದು ಬಸವ ಉದ್ಯಾನವನ. ಬೈಲಹೊಂಗಲ ಪುರಸಭೆಯ ಒಂದು ಅನುದಾನದಲ್ಲಿ ಇಲ್ಲಿ ಬಸವ ಉದ್ಯಾನವನವನ್ನು ನಿರ್ಮಿಸಿದ್ದಾರೆ. ಇಲ್ಲಿಯವರೆಗೂ ಸಹಿತ ಅವರೇ ನೋಡ್ಕೊಂಡು ಹೊರಟಿದ್ದಾರೆ. ಈ ಒಂದು ಉದ್ಯಾನವನ ಪಿ ಡಬ್ಲ್ಯೂ ಡಿಯ two eighty two bar B ಒಂದು ಎಕರೆ ಮೂವತ್ತ್ಮೂರು ಕ್ಷೇತ್ರ ಮೂವತ್ತ್ಮೂರು ಗುಂಟೆ ಕ್ಷೇತ್ರವನ್ನು ಈ ಪ್ರದೇಶ ಅವಲಂಬಿಸಿದೆ. ಇಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಉದ್ಯಾನವನ ಇದ್ದಾಗ ಈಗ ಏಕಾಏಕಿ ಯುವಜನ ಸೇವೆ ಹಾಗೂ ಕ್ರೀಡಾ ಇಲಾಖೆಯ ಅನುದಾನದಲ್ಲಿ ಮೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಒಂದು ಈಜುಗೊಳವನ್ನು ನಿರ್ಮಿಸ್ ನಿರ್ಮಿಸಬೇಕು ಅಂತೇಳಿ ಈಗಾಗಲೇ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ಪಿ ಡಬ್ಲ್ಯೂ ಡಿಯಿಂದ ಇದು ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆಗೆ ಇವತ್ತಿನ ತನಕ ಹಸ್ತಾಂತರ ಆಗಿಲ್ಲ. ಹಸ್ತಾಂತರದ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಇವರು ಸ್ವೀಕಾರ ಮಾಡಿಲ್ಲ, ಇದು ಟೆಂಡರ್ ಆಗಿಲ್ಲ, ವರ್ಕ್ ಆರ್ಡರ್ ಸಿಕ್ಕಿಲ್ಲ, ಗುತ್ತಿಗೆದಾರರು ಯಾರಂತೇಳಿ ಇನ್ನೂ ಮಟ್ಟ ಗುರುತಿಸಿಲ್ಲ. ಆದರೂ ಸಹಿತ ಇಲ್ಲಿ ಅದ್ಯಾವುದೋ ಗುತ್ತಿಗೆದಾರರು ಬಂದು ನಲವತ್ತು ಪರ್ಸೆಂಟ್ ಕೆಲಸವನ್ನು ಮಾಡಿ ಮುಗಿಸಿದ್ದಾರೆ. ಇದಕ್ಕೆ ನಮ್ಮದೆಲ್ಲ ಉದ್ ವಿರೋಧವಿದೆ. ಇದು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಪ್ರತಿಯೊಂದು ಸರ್ಕಾರದ ಕಾರ್ಯಾಲಯದಲ್ಲಿ ಬಸವೇಶ್ವರರ ಭಾವಚಿತ್ರಗಳನ್ನು ಹಾಕಬೇಕು ಅಂತೇಳಿ ಕಟ್ಟಾಜ್ಞೆಯನ್ನು ಮಾಡಿದರು. ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶ್ರೀ ಬಸವೇಶ್ವರರನ್ನ ಸಾಂಸ್ಕೃತಿಕ ನಾಯಕ ಅಂಥೇಳಿ ಅವರು ಘೋಷಣೆ ಮಾಡಿದರು. ಆದರೆ ಈ ಎಲ್ಲ ಈ ಸಚಿವ ಸಂಪುಟದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಹಿತ ಬುದ್ಧ, ಬಸವ, ಅಂಬೇಡ್ಕರ್ ಅನ್ನುವಂಥ ಒಂದು ನಿಟ್ಟಿನಲ್ಲಿ ತಮ್ಮ ಎಲ್ಲ ತತ್ವಗಳ ಅಡಿಯಲ್ಲಿ ಅವರು ಎಲ್ಲ ಥರದಿಂದ ಗೌರವದಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಬಸವೇಶ್ವರ ಉದ್ಯಾನವನ ಅಂತೇಳಿ ಸ್ಥಾಪಿಸಿದಂಥ ಈ ಉದ್ಯಾನವನವನ್ನು ಇಲ್ಲಿಯ ಶಾಸಕರು ಇದು ಈಜುಗೊಳವನ್ನು ನಿರ್ಮಿಸೋದಕ್ಕೆ ಬಳಕೆ ಮಾಡ್ಕೊಳ್ತಾ ಇರೋದು ಬಹಳ ಒಂದು ವಿಷಾದನೀಯವಾದಂಥ ವಿಷಯ. ಅಲ್ಲೇ ಪಕ್ಕದಲ್ಲಿ ಮತ್ತು ಈಶಾನ್ಯ ಭಾಗದಲ್ಲಿ ಇಲ್ಲಿ ಒಂದು ಸಾರ್ವಜನಿಕ ಶೌಚಾಲಯವನ್ನು ಮಾಡಿದ್ದಾರೆ. ಹಿಂದುಗಡೆಗೆ ಇದು ಈಜುಕೊಳವನ್ನು ಸಹಿತ ನಿರ್ಮಿಸ್ತಾ ಇದ್ದಾರೆ. ಅಂದ್ರೆ ಇದು ಬಸವೇಶ್ವರರಿಗೆ ಮಾಡ್ತಕ್ಕಂಥ ಒಂದು ದೊಡ್ಡ ಅಪಮಾನ. ಅಲ್ಲಿ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಬಿಂಬಿಸ್ತೈತಿ. ಬೈಲಹೊಂಗಲ ನಗರದಲ್ಲಿ ಇರುವಂಥ ಈಜು ಇದು ಇದು ಉದ್ಯಾನವನವನ್ನ ಈಜುಗೊಳವನ್ನಾಗಿ ಸಾರ್ವಜನಿಕ ಶೌಚಾಲಯವನ್ನಾಗಿ ನಿರ್ಮಿಸಿ ಇಲ್ಲಿ ಬಸವಣ್ಣವರಿಗೆ ಅತಿ ಅಪಮಾನವನ್ನು ಮಾಡ್ತಕ್ಕಂಥ ಕೆಲಸ ಇದು. ಬಸವೇಶ್ವರ ಶರಣಾದಿಗಳಿಗೆ ಅಥವಾ ಇನ್ನಿತರ ಬಸವೇಶ್ವರ ಭಕ್ತರಿಗೆ ಅಥವಾ ಬಸವೇಶ್ವರರ ಬಗ್ಗೆ ಅಭಿಮಾನ ಇಟ್ಟುಕೊಂಡಿರ್ತಕ್ಕಂಥವ್ರಿಗೆ ಇದು ಬಹಳ ಒಂದು ವಿಷಾದನೀಯವಾದಂಥ ವಿಷಯವಾಗಿದೆ. ಇದನ್ನು ಎಲ್ಲ ಜನರು ಕೂಡ್ಕೊಂಡು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಕಂಡೀಷನ್ನಲ್ಲಿಯೂ ಸಹಿತ ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಒಂದು ಸಲ ಉದ್ಯಾನವನವಂತ ಗುರುತಿಸಿದ ನಂತರ ಅದನ್ನ ಹಿಂದಕ್ಕೆ ಪಡೆಯುವುದಕ್ಕೆ ರಾಷ್ಟ್ರಪತಿಗಳಿಗೂ ಸಹಿತ ಅಧಿಕಾರ ಇಲ್ಲ. ಅದು ಬಸವ ಉದ್ಯಾನವನವಾಗಿಯೇ ಮುಂದುವರಿಬೇಕು ಹೊರತು ಬೇರೆದಕ್ಕೆ ಅದು ಅವಕಾಶನೇ ಇಲ್ಲ. ಅದಕ್ಕಾಗಿ ಮಾನ್ಯ ಶಾಸಕರು ಎಚ್ಚೆತ್ತುಕೊಂಡು ಈ ಬಂದಿರತಕ್ಕಂಥ ಈ ಉದ್ಯಾನವನವನ್ನು ಇನ್ನೂ ಮಂಜೂರಾಗಿಲ್ಲ, ವರ್ಕ್ ಆರ್ಡರ್ ಆಗಿಲ್ಲ, ಟೆಂಡರ್ ಆಗಿಲ್ಲ ಅಂದಮೇಲೆ ಇದನ್ನು ಬೇರೆ ಕಡೆ ಹಸ್ತಾಂತರ ಮಾಡ್ಬೋದು, ಸ್ಥಳಾಂತರ ಮಾಡ್ಬೋದು. ಅದಕ್ಕಾಗಿ ನಾವೇನು ಕೇಳ್ಕೊಳ್ಳೋದಂದ್ರೆ ಬಂದಿರತಕ್ಕಂಥ ಈ ಯೋಜನೆಯನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಲ್ಲಿ ಇದನ್ನು ಕಾರ್ಯಗತಗೊಳಿಸ್ರಿ. ಇದು ಮಾತ್ರ ಬಸವೇಶ್ವರ ಉದ್ಯಾನವನವಾಗೇ ಮುಂದುವರಿಬೇಕು. ಒಂದು ವೇಳೆ ಇದಕ್ಕೆ ಏನಾದರೂ ಅಡಚಣೆ ಆಗಿದ್ದೇ ಆದರೆ ನಾವು ಕಾನೂನು ಸಮರವನ್ನು ಮಾಡೋದಕ್ಕೂ ಸಹಿತ ಹಿಂದೆ ಮುಂದೆ ನೋಡೋದಿಲ್ಲ. ಮತ್ತಿದು ಇನ್ನು ಮೇಲೆ ಬರ್ತಾ ಬರ್ತಾ ಇದು ಇನ್ನಷ್ಟು ಇದರ ಹೋರಾಟ ಇದರ ಇದು ಇನ್ನೂ ಹೆಚ್ಚಾಗ್ತಾ ಇದೆ. ಅದಕ್ಕಾಗಿ ಶಾಸಕರು ಎಚ್ಚೆತ್ತುಕೊಂಡು ಇದನ್ನ ಸ್ಥಳಾಂತರಿಸಬೇಕಂತಕ್ಕಂಥದ್ದನ್ನ ನಮ್ದು ವಿನಂತಿ ಇದೆ.